ಇದೊಂದು ಫೇಶಿಯಲ್ನ ಮನೇಲಿ ಮಾಡ್ಕೊಂಡು ನೋಡಿ, ಇನ್ನೊಂದ್ಸರಿ ನೀವು ಪಾರ್ಲರ್ಗೆ ಹೋಗೋದಿಲ್ಲ, ಅಷ್ಟು ಯೂಸ್ಫುಲ್ ಆಗುತ್ತೆ ಈ ಫೇಶಿಯಲ್ಲು. ಇದಕ್ಕೆ ತುಂಬ ಖರ್ಚು ಕೂಡ ಆಗಲ್ಲ. ಅಬ್ಬಬ್ಬ ಅಂದರೆ ಒಂದು ಐದು ರೂಪಾಯಿ ಖರ್ಚಾದರೆ ಹೆಚ್ಚು ಅಂತ ಅನ್ಬೋದು. ಸ್ಕಿನ್ನು ತುಂಬಾ ಟ್ಯಾನ್ ಆಗಿಬಿಟ್ಟಿದೆ, ಬಿಸಿಲಿಗೆ ಹೋಗ್ಬಿಟ್ಟಿದ್ವಿ, ಕೈ ಕಾಲು ಮುಖ ಮೈಯೆಲ್ಲ ಟ್ಯಾನ್ ಆಗಿಬಿಟ್ಟಿದೆ ಅಂದರೆ ಇದೊಂದು ಫೇಶಿಯಲ್ನ ಮಾಡ್ಕೊಂಡು ನೋಡಿ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ ಕೂಡಲೇ ನಿಮಗೆ notification ಬಂದುಬಿಡುತ್ತೆ, ತಕ್ಷಣ ವಿಡಿಯೋನ ನೋಡ್ಬೋದು.
And life cannot be created anymore. The time assigned. The culture was created, not just healthy.
ಈ ಫೇಶಿಯಲ್ ಮಾಡ್ಕೊಳ್ಳೋದಕ್ಕೆ ಈ ಫೇಶಿಯಲ್ನ ಮಾಡ್ಕೊಳ್ಳೋದಕ್ಕೆ ತುಂಬ ದುಡ್ಡು ಕೊಟ್ಟು ಕ್ರೀಮ್ಗಳನ್ನು ತಗೋಬೇಕಾಗಿಲ್ಲ, ಯಾವುದೇ ಥರದ ಖರ್ಚು ಕೂಡ ಇಲ್ಲ.
And no complexity life, but life is journey.
ಮನೆಯಲ್ಲಿರೋ ಕಾಳುಗಳನ್ನು ಬಳಸಿ ಈ ಫೇಶಿಯಲ್ನ ಮಾಡ್ಕೊಳ್ಳೋದು.
They
ಹೆಸರು ಕಾಳು ಮತ್ತು ಹುರುಳಿಕಾಳನ್ನು ನೆನೆ ಇಟ್ಟಿದ್ದೆ, ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಇದನ್ನೀಗ ಚೆನ್ನಾಗಿ ರುಬ್ಕೋಬೇಕು. ನೀರು ಬೇಕಿದ್ದರೆ ನೀರನ್ನು ಹಾಕಿ ರುಬ್ಕೊಳ್ಳಿ, ಆದಷ್ಟು ಹಾಲಿತ್ತು ಅಂದರೆ ಹಾಲಲ್ಲಿ ರುಬ್ಕೊಳ್ಳಿ. ಅದು ಕಾಯಿಸದೇ ಇರುವಂತಹ ಹಾಲಿರುತ್ತಲ್ವ, ಆ ಹಾಲನ್ನು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ತುಂಬ ದುಡ್ಡು ಕೊಟ್ಟು ಫೇಶಿಯಲ್ನ ಮಾಡ್ಕೊಳ್ಳೋದ್ಕಿಂತ ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಬಳಸಿ ಫೇಶಿಯಲ್ ಮಾಡ್ಕೊಂಡು ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಹಾಗೆ ಯಾವುದೇ ಥರ ಸ್ಕಿನ್ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಯಾವ ಏಜ್ನವ್ರು ಬೇಕಾದರೂ ಈ ಫೇಶಿಯಲ್ನ ಮಾಡ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ. ನಾನು ಇಷ್ಟು ಗಟ್ಟಿಯಾಗಿ ಫೇಶಿಯಲ್ ಕ್ರೀಮ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ಏಜ್ನವ್ರು ಬೇಕಾದರೂ ಹಚ್ಕೋಬೋದು. ಹೆಸ್ರು ಕಾಳನ್ನು ಕೂದಲಿಗೂ ಸ್ಕಿನ್ನಿಗೂ ಬಳಸೋದ್ರಿಂದ ಸ್ಕಿನ್ನು ಶೈನ್ ಆಗಿಬಿಡುತ್ತೆ, ಕೂದಲು ಕೂಡ ಅಷ್ಟೇ ಶೈನ್ ಆಗಿಬಿಡುತ್ತೆ. ಆದಷ್ಟು ಹೆಸ್ರು ಕಾಳನ್ನು ಬಳಸ್ಕೊಂಡು ಈ ರೀತಿ ಅವಾಗವಾಗ ಮಾಡ್ಕೊತಾ ಇರಿ. ಇದನ್ನೀಗ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇದಕ್ಕೀಗ ಮುಲೇತಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಈಗ ತೋರಿಸ್ತಾ ಇದ್ದೀನಲ್ಲ, ಇದು ಮುಲೇತಿ ಪೌಡರ್, ಮುಲ್ತಾನ್ ಮಿಟ್ಟಿ ಅಲ್ಲ, ಮುಲೇತಿ ಪೌಡರ್. ಸ್ಕಿನ್ನಿಗೆ ಮುಲೇತಿ ಪೌಡರು ಮತ್ತು ಮುಲೇತಿ ಸ್ಟಿಕ್ಕನ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ನು ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಮತ್ತು ಶೈನಿ ಬರೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಈಗ ಒಂದು ಸ್ಪೂನಷ್ಟು ಮುಲೇತಿ ಪೌಡರ್ನ ಹಾಕ್ಕೊಂಡು ನಾನಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಫೇಸು ಪ್ಯಾಕಿಗೋಸ್ಕರ ರೆಡಿ ಮಾಡ್ಕೊಂಡಿರೋದು. ಆದಷ್ಟು ಆದಷ್ಟು ಮನೆಯಲ್ಲಿ ಹೋಮ್ ರೆಮಿಡಿಗಳನ್ನು ಫೇಸ್ಗೆ ಟ್ರೈ ಮಾಡ್ತಾಯಿರಿ, ಆಗ ಸ್ಕಿನ್ನು ತುಂಬಾ ಸಾಫ್ಟ್ ಇರುತ್ತೆ. ಈ ಪಿಂಪಲ್ಸ್ಗಳೆಲ್ಲ ಆಗಿ ತುಂಬ ಕಲೆಗಳಾಗಿರುತ್ತೆ ಅಥವಾ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ತುಂಬಾ ಆಗಿರುತ್ತೆ ಅಂದರೆ ಈ ರೀತಿ ಹೋಮ್ ರೆಮಿಡಿಗಳನ್ನು ಟ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕ್ರೀಮೆಲ್ಲ ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ರೆಡಿ ಮಾಡ್ಕೊಳ್ಳಿ. ಇದೀಗ ಫೇಸ್ಗೆ ಪ್ಯಾಕ್ ಆದರೆ ಫೇಸು ಸ್ಕ್ರಬ್ಬಿಂಗಿಗೆ ನಾನು ಮನೇಲಿ ಏನು ಮಾಡ್ಕೊತೀನಿ ಅಂತ ತೋರಿಸ್ತೇನೆ. ಈ ರೀತಿ ಮನೆಯಲ್ಲೇ ಆದಷ್ಟು ಹೋಮ್ ರೆಮಿಡಿಗಳನ್ನು ಟ್ರೈ ಮಾಡೋದ್ರಿಂದ ಅಥವಾ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರ ಸ್ಕಿನ್ನು ಡ್ಯಾಮೇಜ್ ಆಗೋದಿಲ್ಲ, ನಾವು ಕೆಮಿಕಲ್ಸ್ ಹಚ್ಚುತ್ತಿದ್ದೀವಿ ಅನ್ನೋ ಆಗಿಲ್ಲ, ಮತ್ತು ದುಡ್ಡು ಕೂಡ ಜಾಸ್ತಿ ಖರ್ಚು ಮಾಡೋದಿಲ್ಲ.
ಈಗ ಇದು ಫೇಸ್ ಪ್ಯಾಕ್ ಆದರೆ ಈಗ ಫೇಸ್ ಸ್ಕ್ರಬ್ಬಿಗೆ ಏನೇನು ಹಾಕ್ಕೊತೀನಿ ಅಂತ ತೋರಿಸ್ತೀನಿ. ಒಂದೇ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಕಾಫಿ ಪುಡಿ, ಹಾಗೆ ಆಗಲೇ ಹಾಲು ತಗೊಂಡಿರ್ತೀವಲ್ವ ಹಸಿ ಹಾಲು, ಹಸಿ ಹಾಲನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ಕೂಡ ಕೈಗೆ ಹಚ್ಕೊಂಡು ನೀಟಾಗಿ ಕೂರಬೇಕು. ಈ ಕ್ರೀಮ್ನೆಲ್ಲ ಕೈಗೆ ಹಚ್ಕೊತೀವಲ್ವ, ಅಷ್ಟು ಗಟ್ಟಿನೇ ಕಲಿಸ್ಕೋಬೇಕು. ತುಂಬ ತೆಳುವಾದರೆ ಸರಿ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿ ಕಲಿಸ್ಕೊಂಬಿಟ್ಟು ಅದನ್ನು ಈಗ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋಣ. ಯಾವಾಗಲೂ ಫೇಶಿಯಲ್ನ ಮಾಡ್ಕೊತಿದ್ದೀವಿ ಅಂದರೆ ಮೊದಲು ಫೇಸನ್ನು ಅಥವಾ ಕೈ, ಕಾಲು, ಕತ್ತು ಅದನ್ನೆಲ್ಲ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೊಂಬಿಡಿ. ಏಕೆಂದರೆ ಕೆಲವೊಮ್ಮೆ ಮೇಕಪ್ ಮಾಡ್ಕೊಂಡಿರ್ತೀವಿ ಅಥವಾ ಧೂಳಿಗೆ ಹೋಗಿ ಬಂದಿರ್ತೀವಿ, ಧೂಳೆಲ್ಲ ಕೂತಿರುತ್ತೆ, ಅಥವಾ ಸ್ಟವ್ ಮುಂದೆ ನಿಂತ್ಕೊಂಡು ಏನಾದರೂ ಒಗ್ಗರಣೆ ಹಾಕಿರ್ತೀವಿ, ಎಣ್ಣೆ ಜಿಡ್ಡೆಲ್ಲ ಮುಖಕ್ಕೆ ಬಿದ್ದಿರುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫೇಸ್ನ ವಾಶ್ ಮಾಡ್ಕೊಂಬಿಟ್ಟು ನಂತರ ಫೇಶಿಯಲ್ನ ಮಾಡ್ಕೊಳ್ಳಿ. ಮೊದಲು ಫೇಸ್ ಸ್ಕ್ರಬ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಈ ಮೂಗತ್ರ, ಅಪ್ಪರ್ ಲಿಪ್ಪು, ಈ ಲಿಪ್ಸು ಸೈಡಿಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ, ಮತ್ತು ಕತ್ತತ್ರ ಎಲ್ಲ ತುಂಬ ಬ್ಲ್ಯಾಕ್ ಆಗಿಬಿಟ್ಟು ಸ್ಕಿನ್ನೆಲ್ಲ ರಫ್ ರಫ್ ಆಗಿರುತ್ತೆ. ಅಲ್ಲಿಗೆಲ್ಲ ಚೆನ್ನಾಗಿ ಹಚ್ಕೊಂಡು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇರುತ್ತೆ ಅಲ್ವಾ, ಚೆನ್ನಾಗಿ ರಿಮೂವ್ ಆಗಿಬಿಡುತ್ತೆ. ಅದೆಲ್ಲ ಮಾಡ್ಕೊಂಡು ಆದಮೇಲೆ ರೆಡಿ ಮಾಡ್ಕೊಂಡಂತಹ ಫೇಸ್ ಪ್ಯಾಕನ್ನು ನೀಟಾಗಿ ಫೇಸಿಗೆ ಹಚ್ಕೊಂಬಿಡಿ. ಈ ರೀತಿ ಹಚ್ಕೊಳ್ಳೋದ್ರಿಂದ ಸ್ಕಿನ್ನು ತುಂಬಾ ಸಾಫ್ಟ್ ಆಗುತ್ತೆ, ತುಂಬ ಗ್ಲೋ ಬರೋದಕ್ಕೆ ಶುರು ಆಗಿಬಿಡುತ್ತೆ. ಹಾಗೆ ಪಿಂಪಲ್ಸ್ ಮಾರ್ಕ್ಸು, ಓಪನ್ ಪೋರ್ಸುಗಳಿದ್ದರೆ ಅದು ಕೂಡ ತುಂಬ ಚೆನ್ನಾಗಿ ಕ್ಲಿಯರ್ ಆಗಿಬಿಡುತ್ತೆ. ನಿಮಗೆ ಒಂದು ಫೇಶಿಯಲ್ ಮಾಡಿಕೊಂಡು ನೋಡಿ ಸಾಕು, ಎಷ್ಟು ಚೇಂಜಸ್ ಅನಿಸುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಸೇಫು, ದುಡ್ಡು ಕೂಡ ತುಂಬ ಜಾಸ್ತಿ ಖರ್ಚಾಗೋದಿಲ್ಲ. ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಫೇಶಿಯಲ್ ಮಾಡ್ಕೊಳ್ಳೋದು ಅಷ್ಟೇ. ಈಗ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಟ್ಟು ನಂತರ ನೀಟಾಗಿ ಫೇಸ್ ವಾಶ್ನ ತಣ್ಣೀರಲ್ಲಿ ಮಾಡ್ಕೊಂಬಿಡಿ. ಯಾವುದೇ ಥರ ಸೋಪ್ ಹಚ್ಕೊಳ್ಳೋದಕ್ಕೆ ಹೋಗ್ಬಿಡಿ, ನೀಟಾಗಿ ಫೇಸ್ ವಾಶ್ನ ಮಾಡ್ಕೊಳ್ಳಿ. ಫೇಸಿಗೆ, ಮೈಗೆ ಎಲ್ಲದಕ್ಕೂ ಕೂಡ ಇದನ್ನು ಹಚ್ಕೊಂಡು ನೀಟಾಗಿ ಫೇಶಿಯಲ್ನ ಅಥವಾ ಬಾಡಿ ಸ್ಕ್ರಬ್ಬು ಎಲ್ಲ ಮಾಡ್ಕೊಬಿಡೋದು. ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ನೋಡಿ, ಸ್ಕಿನ್ ಕೂಡ ಎಷ್ಟು ಗ್ಲೋ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ. ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಅಂದರೆ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ.